Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಹಾಲೊಬ್ಬಟ್ಟು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ರವೆ ಒಂದು ಗ್ಲಾಸು ಸಣ್ಣ ರವೆ ತೆಗೆದುಕೊಂಡಿದ್ದೀನಿ, ಉಪ್ಪಿಟ್ಟು ರವೆ. ಮತ್ತು ನೋಡಿ, ಕಡಲೆ ಬೀಜ ಸ್ವಲ್ಪ ಸಿಪ್ಪೆ ತೆಗೆದು ಹುರಿದು ಇಟ್ಕೊಂಡಿರೋದು ಕಡಲೆ ಬೀಜ ಸ್ವಲ್ಪ, ಗೋಡಂಬಿ ಒಂದು 5 ಪೀಸು, ಮತ್ತು ಬಾದಾಮಿ ಒಂದು 5 ಪೀಸು. ಇಷ್ಟನ್ನು ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತರಿತರಿಯಾಗಿ ಎರಡೇ ಎರಡು ರೌಂಡನ್ನು ಹಾಕ್ಕೊಳ್ಳೋಣ. ನೋಡಿ, ಈಗ ಅದರಲ್ಲಿ ದಬ್ಬೆ ಇರುವಂತಹ ಗೋಡಂಬಿ ಆಗಲಿ ಬಾದಾಮಿ ಆಗಲಿ ನಾವು ಆರಿಸ್ಕೊಂಡು ಅದನ್ನು ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ನೋಡಿ, ಆ ಥರ ದಬ್ಬೆ ಇರುವಂಥದ್ದು ಮಿಕ್ಸಿ ಜಾರಲ್ಲಿ ಎರಡೇ ಎರಡು ರೌಂಡ್ ಹಾಕಬೇಕು ಅಷ್ಟೇ. ನೋಡಿ, ಈಗ ಇರೋ ಪುಡಿನ ಅದನ್ನು ಕೂಡ ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಅದು ಕೂಡ ತರಿತರಿಯಾಗಿ ಇರಬೇಕು. ಈಗ ನಾವು ಒಂದು ಬೌಲನ್ನು ತೆಗೆದುಕೊಂಡು ಅದಕ್ಕೆ ರವೆನ ಹಾಕ್ಕೊಳ್ತಾ ಇದ್ದೀನಿ ಸಣ್ಣ ಗ್ಲಾಸಲ್ಲಿ. ಈಗ ಹಾಲನ್ನು ಹಾಕಿ ಸ್ವಲ್ಪ ಮೀಡಿಯಮ್ ಆಗಿ ಕಲಿಸ್ಕೊಳ್ಳೋಣ ಸ್ಪೂನಿಂದ. ನೋಡಿ, ಈಗ ಅದರ ಜೊತೆಗೆ ಮೈದಾ ಹಿಟ್ಟು 2 ಸ್ಪೂನನ್ನು ತೆಗೆದುಕೊಳ್ತಾ ಇದ್ದೀನಿ. ಈಗ ಸಕ್ಕರೆ ಕೂಡ ಅರ್ಧ ಸ್ಪೂನ್ ಸಕ್ಕರೆನೂ ತೆಗೆದುಕೊಳ್ತಾ ಇದ್ದೀನಿ. ಈಗ ಮತ್ತೆ ಒಂದು ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ತೇವಾಂಶ ಇರುವ ಹಾಗೆ ಮಿಕ್ಸನ್ನು ಮಾಡ್ತಾಯಿದ್ದೀನಿ. ಇದು ಒಂದು 10 ನಿಮಿಷ ನೆನೆಯಬೇಕಾಗತ್ತೆ. ಹಾಗೆ ಇಡೋಣ ಪ್ಲೇಟ್ ಮುಚ್ಚಿ. ಈಗ ನಾವು ಒಂದು 2 ಸ್ಪೂನು ಹಾಲಿನ ಪೌಡರನ್ನು ಸ್ವಲ್ಪ ನೀರು ಹಾಕಿ ಬೆರೆಸ್ಕೊಳ್ಳೋಣ, ಮಿಕ್ಸ್ ಮಾಡ್ಕೊಳ್ಳೋಣ. ಗಂಟುಗಳಿಲ್ದಿರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಮತ್ತೆ ಒಂದು ಸ್ವಲ್ಪ ನೀರನ್ನು ಸೇರಿಸೋಣ. 1 ಗ್ಲಾಸ್ ನೀರು ಸೇರಿಸಿದ್ದೀನಿ. ಈಗ ಕಸ್ಟರ್ಡ್ ಪೌಡರನ್ನು ನಾವು 1 ಸ್ಪೂನು ತೆಗೆದುಕೊಂಡಿದ್ದೀನಿ. ಅದರ ಜೊತೆಗೆ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡೋಣ. ನೋಡಿ, ಆ ರೀತಿ ಮಿಕ್ಸ್ ಮಾಡ್ಕೋಬೇಕು. ಕಸ್ಟರ್ಡ್ ಪೌಡರ್ ಹಾಕಿದರೆ ಒಳ್ಳೆ ಟೇಸ್ಟ್ ಬರುತ್ತೆ. ಈಗ ಒಂದು ಪಾನನ್ನು ಇಟ್ಕೊಂಡು ನೋಡಿ, 1 ಗ್ಲಾಸ್ ಹಾಲನ್ನು ತೆಗೆದುಕೊಂಡಿದ್ದೀನಿ. ರವೆ ಎಷ್ಟು ತೆಗೆದುಕೊಂಡಿದ್ದೀನೋ ಅಷ್ಟೇ ಹಾಲನ್ನು ತೆಗೆದುಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಆಗಲಿ ಹಾಲು.
ಅದರ ಜೊತೆಗೆ ನೋಡಿ, ನಾವು ಹಾಲಿನ ಪುಡಿ ಮಿಕ್ಸ್ ಮಾಡಿಕೊಂಡಿದ್ದು ಅದು ಕೂಡ 1 ಗ್ಲಾಸ್ ಆಗಿದೆ, ಅಷ್ಟೇ ಆಗಿರುತ್ತೆ. ಅದನ್ನು ಕೂಡ ನಾನು ಸೇರಿಸ್ತಾ ಇದ್ದೀನಿ. ಅದು ಸ್ವಲ್ಪ ಬಿಸಿಯಾಗಲಿ, ಎರಡು ಕೂಡ ಕಲಿಸ್ತಾನೇ ಇರಬೇಕು ಹಾಲಿನ ಪುಡಿ ಹಾಲು ಎರಡು ಕೂಡ. ಈಗ ಅದರ ಜೊತೆಗೆ ನಾವು ಸ್ವಲ್ಪ ಮಿಕ್ಸ್ ಮಾಡಿ ನೋಡಿ, ಆ ರೀತಿ ಗಡ್ಡೆ ಕಟ್ತೀರಾ ಮಿಕ್ಸ್ ಮಾಡಬೇಕಾಗತ್ತೆ. 2 ಸ್ಪೂನ್ ಸಕ್ಕರೆನ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸಕ್ಕರೆ ಕರಗೋ ತನಕ, ಅಂದರೆ 1 ನಿಮಿಷ ಆ ರೀತಿ ಕೈ ಆಡಿಸ್ಬೇಕು, ಸಕ್ಕರೆ ಕರಗಲಿ. ಈಗ ಕಸ್ಟರ್ಡ್ ಪೌಡರ್ ನಾವು ಕಲಸಿರುವಂಥದ್ದನ್ನು ಸೇರಿಸ್ತಾ ಇದ್ದೀನಿ. ಯಾಕಂದರೆ ಕಲರ್ ಕೂಡ ಬರುತ್ತೆ, ಒಳ್ಳೆ ಟೇಸ್ಟ್ ಬರುತ್ತೆ, ಒಳ್ಳೆ ಘಮನೂ ಬರುತ್ತೆ. ಅದರಿಂದಾಗಿ ಕಸ್ಟರ್ಡ್ ಪೌಡರನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಬೇಕಂದರೆ ನೋಡಿ, ಮತ್ತೆ ಸ್ವಲ್ಪ ಕುಂಕುಮ ಹೂವು ಕೂಡ ಕಲಿಸ್ತಾ ಇದ್ದೀನಿ, ಯಾಕಂದರೆ ಅದು ಕೂಡ ಕಲರ್ ಬರುತ್ತೆ ಅಂತ. ನೀವು ಬೇಕಂತಂದರೆ ಬರೀ ಕುಂಕುಮ ಹೂವನೂ ಬೇಕಾಗಿಲ್ಲ, ಕಸ್ಟರ್ಡ್ ಪೌಡರು ಬೇಕಾಗಿಲ್ಲ. ಅವೆರಡೂ ಇಲ್ಲ ನಿಮ್ಮ ಮನೆಯಲ್ಲಿ ಅಂತಂದರೆ ನೀವು ಸ್ವಲ್ಪ ಅರ್ಶಿನ ಸೇರಿಸ್ಬೋದು. ಯಾಕಂದರೆ ಕಲರ್ಗೋಸ್ಕರ ನಾನು ಅರ್ಶಿನವನ್ನು ಸೇರಿಸ್ತಾ ಇಲ್ಲ, ಅದು ಬೇರೆ ಟೇಸ್ಟ್ ಆಗುತ್ತೆ ಅಂತಂದ್ಬಿಟ್ಟು ನಾನು ಕಸ್ಟರ್ಡ್ ಪೌಡರು ಕುಂಕುಮ ಹೂವು ಎರಡೂ ಇತ್ತಲ್ವ ಮನೆಯಲ್ಲಿ, ಅದರಿಂದಾಗಿ ನಾನು ಒಳ್ಳೆ ಟೇಸ್ಟ್ ಬರುತ್ತೆ, ಒಳ್ಳೆ ಘಮ ಬರುತ್ತೆ, ಒಳ್ಳೆ ಕಲ್ಲರು ಕೊಡುತ್ತೆ ಅಂತ ಹೇಳಿ ನಾನು ಸೇರಿಸ್ತಾ ಇದ್ದೀನಿ. ಈಗ ಇಷ್ಟು ಚೆನ್ನಾಗಿ ಹಾಲು ಗಟ್ಟಿ ಬರೋ ತನಕ ಕಲಿಸ್ತಾ ಇರೋಣ. ಚೆನ್ನಾಗಿ ಗಟ್ಟಿ ಬರಬೇಕಾಗುತ್ತೆ ಹಾಲು. ನೋಡಿ, ಗಟ್ಟಿ ಬರ್ತಾ ಇದೆ. ಈಗ ನಾವು ಗೋಡಂಬಿ ಬಾದಾಮಿ ತರತರಿಯಾಗಿ ರುಬ್ಬಿರುವಂಥದ್ರಲ್ಲಿ ನಾವು ದಬ್ಬೆಗಳನ್ನು ತೆಗೆದುಕೊಂಡು ಇದರ ಜೊತೆಗೆ ಮಿಕ್ಸ್ ಮಾಡೋಣ. ಅವು ಸ್ವಲ್ಪ ಬೇಯುತ್ತೆ ಈಗ ಹಾಕಿದರೆ, ಯಾಕಂದರೆ ದಪ್ಪಕ್ಕಿರೋವು, ಅದರಿಂದಾಗಿ ಅದು ಬಾಯಿಗೆ ಸಿಕ್ಕಿದರೆ ತಿನ್ನುವಾಗ ಒಳ್ಳೆ ಚೆನ್ನಾಗಿರುತ್ತೆ. ಅದರಿಂದಾಗಿ ದಬ್ಬೆಗಳು ಹಾಕಿದ್ದೀವಿ. ಇನ್ನೇನು ಆಯಿತು, ಹಾಲು ಗಟ್ಟಿ ಬಂದಾಯಿತು.
ಆ ರೀತಿ ಕನ್ಸಿಸ್ಟೆಂಟ್ ಇದ್ದರೆ ಸಾಕು. ಈಗ ಸ್ಟವನ್ನು ಆಫ್ ಮಾಡಿದ್ದೀನಿ. ಆಫ್ ಮಾಡಿದ್ದಾದಮೇಲೆ ನಾವು ಮಿಕ್ಸ್ ಮಾಡಿದಂತಹ ಪುಡಿನ ಅದರ ಜೊತೆಗೆ ಬೆರೆಸಿ ಬಿಟ್ಟುಬಿಡೋಣ. ಸ್ಟವ್ ಆಫ್ ಮಾಡಿದ್ದಾಗಿದೆ. ಈಗ ನಾವು ನೋಡೋಣ ಯಾವ ರೀತಿ ಇದೆ ಅಂತ. ನೋಡಿ, ಬೇಕಿಂಗ್ ಪೌಡರನ್ನು ಒಂದು 1/4 ಸ್ಪೂನಷ್ಟು ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ನೀರನ್ನು ಬೆರೆಸ್ತಾಯಿದ್ದೀನಿ. ನೀವು ಬೇಕಂದರೆ ಹಾಲಿದ್ದರೆ ಹಾಲನ್ನೇ ಬೆರೆಸ್ಕೋಬೋದು. ಈಗ ನೋಡಿ, ಆ ರೀತಿ ಕನ್ಸಿಸ್ಟೆಂಟ್ಗೆ ನೀವು ಅದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ರವೆನ. ಈಗ ಒಂದು ದೋಸೆ ಪಾನನ್ನು ಇಟ್ಕೊಂಡು ಅದಕ್ಕೆ ಸ್ವಲ್ಪ ಆಯಿಲನ್ನು ಸವರೋಣ. ಈಗ ದೋಸೆ ಹಿಟ್ಟಿನ ಥರ ನಾವು ಕಲಸಿರುವಂತಹ ರವೆ ಹಿಟ್ಟನ್ನು ತೆಗೆದುಕೊಂಡು ನಾವು ಸ್ವಲ್ಪ ಸ್ವಲ್ಪ ಅಗಲಕ್ಕೆ ತೆಳುವಾಗಿ ಸ್ವಲ್ಪ ಮಟ್ಟಿಗೆ ನಾವು ಆ ರೀತಿ ಮಾಡ್ಕೊಳ್ಳೋಣ. ದೋಸೆ ಥರ ಹೆಂಚಿನ ಮೇಲೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ತಳದಲ್ಲಿ ಸ್ವಲ್ಪ ಬೆಂದಾದ ಮೇಲೆ ತಿರುಗಿಸ್ಬೇಕಾಗತ್ತೆ. ಈಗ ನಾವು ದೋಸೆಗೆ ಯಾವ ರೀತಿ ಆಯಿಲ್ ಹಾಕ್ತೀವೋ ಆ ರೀತಿ ಆಯಿಲನ್ನು ಕೂಡ ಹಾಕಿ ಈಗ ತಳದಲ್ಲಿ ಬೆಂದಿರೋದ್ರಿಂದ ನಾವು ತಿರುಗಿಸೋಣ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ದೋಸೆ ಯಾವ ರೀತಿ ನಾವು ಮಾಡ್ಕೊಳ್ತೀವೋ ಆ ರೀತಿ ನಾವು ಫ್ರೈ ಮಾಡ್ಕೊಳ್ಳೋಣ. ಆಯಿತು ನೋಡಿ, ತೆಗಿತಾ ಇದ್ದೀನಿ ಒಂದು ಪ್ಲೇಟಿಗೆ. ಈಗ ಇರುವ ಹಿಟ್ಟನ್ನೆಲ್ಲ ಕೂಡ ಅದೇ ರೀತಿ ನಾವು ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ಮಾಡಿದ್ದಾಗಿದೆ. ಒಂದು ಪ್ಲೇಟ್ಗೆ ನಾವು ಜೋಡಿಸ್ಕೊಳ್ಳೋಣ. ಈಗ ನಾವು ಹಾಲನ್ನು ಮಿಕ್ಸ್ ಮಾಡಿರುವಂತಹ ಹಾಲನ್ನು ನಾವು ಅದರ ಮೇಲೆ ಹಾಕೋಣ. ಎಲ್ಲ ಹಾಲನ್ನು ಅದರ ಮೇಲೆ ಹಾಕಿದ್ದೀನಿ. ನೋಡಿ, ಏನು ರುಚಿಯಾಗಿರುತ್ತಂತಂದರೆ ಈ ಹಾಲಿನ ನಿಜವಾಗಲೂ ರಸಭರಿತವಾದಂತಹ ಸ್ವೀಟ್ ಇದು. ತುಂಬಾ ಟೇಸ್ಟಾಗಿರುತ್ತೆ. ಹಾಲೊಬ್ಬಟ್ಟು ಬಹಳ ಬಹಳ ಚೆನ್ನಾಗಿರುತ್ತೆ. ಎಲ್ಲರೂ ಮಾಡಿ ತಿಂದು ನೋಡಿ.
ಬಿಸಿನಲ್ಲಿ ಆದರೂ ತಿನ್ಬೋದು, ಸ್ವಲ್ಪ ಹಾರಿದ ಮೇಲೆ ಆದರೂ ತಿನ್ಬೋದು. ಹಾರಿದ ಮೇಲೆ ತಿಂದರಷ್ಟು ತುಂಬಾ ಟೇಸ್ಟಾಗಿರುತ್ತೆ. ಇದನ್ನು ಎಲ್ಲರೂ ಮಾಡಿ ನೋಡಿ, ತಿಂದು ನೋಡಿ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರೀಲೇಬೇಡಿ ಫ್ರೆಂಡ್ಸ್. ಈ ಹಾಲೊಬ್ಬಟ್ಟು ರವೆಯಿಂದ ಮಾಡ್ತಕ್ಕಂಥ ಹಾಲೊಬ್ಬಟ್ಟು ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಟೇಸ್ಟ್ ನೋಡೋಣ. ನೋಡಿ, ವಾವ್, ಸೂಪರ್. ಈಗ ತಿಂತಾ ಇದ್ದರೆ ಏನು ರುಚಿನೋ ರುಚಿ. ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯೋ ಅಷ್ಟೇ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಎಲ್ಲರೂ ಮಾಡಿ ತಿಂದು ನೋಡಿ, ಶೇರ್ ಮಾಡಿ. Thank you, thank you very much.